ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮೆಲ್ಲರಿಗೂ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಹೋದ್ ಕ್ಲಾಸ್ನಲ್ಲಿ ನಾವು ವಿದ್ಯುತ್ ತಂತು ದೀಪ ಅಂದ್ರೆ ಎಲೆಕ್ಟ್ರಿಕಲ್ ಬಲ್ಬ್, ಈ ಒಂದು ಬಲ್ಬಿನ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡ್ವಿ. ಇವತ್ತಿನ ಕ್ಲಾಸ್ನಲ್ಲಿ ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನದ ಪರಿಣಾಮದ ಎರಡು ಪ್ರಾಯೋಗಿಕ ಅನ್ವಯಗಳನ್ನ ನಾವು ನೋಡ್ತಾ ಹೋಗೋಣ. ನೋಡಿ, ಒಂದು ವಿದ್ಯುತ್ ಪ್ರವಾಹ ಆದಾಗ ಉಷ್ಣೋತ್ಪನ್ನ ಆಗುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಓಕೆ, ಲೈಟ್ ಎನರ್ಜಿ ಹಾಗೂ ಹೀಟ್ ಎನರ್ಜಿ ಎರಡೂ ಕೂಡ ಉತ್ಪಾದನೆ ಆಗೋದು ಯಾವ್ದ್ರಲ್ಲಿ? ವಿದ್ಯುತ್ ಪ್ರವಾಹದಲ್ಲಿ. ಅಲ್ವಾ? ಈ ಒಂದು ವಿದ್ಯುತ್ ಪ್ರವಾಹದ ಉಷ್ಣೋತ್ಪನ್ನ ಪರಿಣಾಮದ ಆಧಾರದ ಮೇಲೆ ಕೆಲಸ ಮಾಡುವಂತಹ ಉಪಕರಣಗಳಿಗೆ ಎರಡು ಉದಾಹರಣೆ, ಎಕ್ಸಾಂಪಲ್ ಅಂತ ಹೇಳಿದ್ರೆ, ಒಂದು ಎಲೆಕ್ಟ್ರಿಕ್ ಫ್ಯೂಸ್ ಹಾಗೂ ಇನ್ನೊಂದು ಇನ್ಕ್ಯಾಂಡಿಸೆಂಟ್ ಬಲ್ಬ್. ಎಲೆಕ್ಟ್ರಿಕ್ ಫ್ಯೂಸ್ ಅಥವಾ ವಿದ್ಯುತ್ ಫ್ಯೂಸ್. ಬನ್ನಿ, ಮೊದಲು ಈ ಒಂದು ಎಲೆಕ್ಟ್ರಿಕ್ ಫ್ಯೂಸ್ ಬಗ್ಗೆ ತಿಳ್ಕೊಂತಾ ಹೋಗೋಣ. ಈ ಒಂದು ಎಲೆಕ್ಟ್ರಿಕ್ ಫ್ಯೂಸ್ ಅಥವಾ ವಿದ್ಯುತ್ ಫ್ಯೂಸ್ ಅನ್ನೋದು ಮಂಡಲಗಳನ್ನ ಶಾರ್ಟ್ ಸರ್ಕ್ಯೂಟ್ ನಿಂದ ರಕ್ಷಿಸುವ ಸುರಕ್ಷಾ ಸಾಧನ. ಇದು ವಿದ್ಯುತ್ ಪ್ರವಾಹದ ಉಷ್ಣೋತ್ಪನ್ನ ಪರಿಣಾಮದ ತತ್ವದ ಮೇಲೆ ಕೆಲಸ ಮಾಡುತ್ತೆ. ಫ್ಯೂಸ್ ಅನ್ನೋದು ಕಡಿಮೆ ದ್ರವಣ ಬಿಂದು ಉಳ್ಳ ಮತ್ತು ಕಡಿಮೆ ರೋಧವಿರುವ ಪದಾರ್ಥ. ಫ್ಯೂಸ್ ಅಂತ ಹೇಳಿದ್ರೆ ಕಡಿಮೆ ದ್ರವಣ ಬಿಂದು ಹಾಗೂ ಕಡಿಮೆ ರೋಧ ಇರುವಂತಹ ಒಂದು ಸಾಧನ ಅಂತ ನಾವು ಹೇಳ್ಬಹುದು. ಇದು ಸಾಮಾನ್ಯವಾಗಿ ಮಿಶ್ರಲೋಹದಿಂದ ಮಾಡಿರ್ತಾರೆ. ಒಂದು ಗಿಡತಂತಿ, ಅದನ್ನ ಮಂಡಳದಲ್ಲಿ ಸರಣಿಯಲ್ಲಿ ಉತ್ಪತ್ತಿಯಾಗುವ ಉಷ್ಣದಿಂದ ಫ್ಯೂಸ್ ತಂತಿ ದ್ರವಿಸುತ್ತೆ. ಇದರಿಂದ ಮಡಿಲ ಮಂಡಲ ಕಡಿದು ಬೀಳುತ್ತದೆ. ಹೀಗೆ ಫ್ಯೂಸ್ ತಂತಿಯ ಮಂಡಲವನ್ನ ಮತ್ತು ಅದರಲ್ಲಿರುವಂತಹ ಉಪಕರಣವನ್ನ ರಕ್ಷಿಸುತ್ತೆ. ಸೊ ನಮ್ಮ ಮನೇಲಿ ಇವಾಗ ಮಿಕ್ಸರ್ ಗ್ರೈಂಡರು, ಐರನ್ ಇದೆಲ್ಲ ಆದಾಗ ಒಂದೊಂದ್ಸಲ ಡ್ರಿಪ್ ಆಗುತ್ತೆ ಅಂತ ಹೇಳ್ತೀವಿ ನಾವು, ಅಲ್ವಾ? ಸೊ ಅವಾಗ ಫ್ಯೂಸ್ ಅನ್ನ ತೆಗೆದು ಮತ್ತೆ ಇನ್ಸರ್ಟ್ ಮಾಡ್ತಾ ಹೋಗ್ತೀವಿ. ಈ ಫ್ಯೂಸ್ ಅನ್ನೋದು ಹೇಗೆ ಕಾಣುತ್ತೆ ಮೇಡಮ್ ಅಂತ ಹೇಳೋದಕ್ಕೆ ಇದು ಉದಾಹರಣೆ. ನಮ್ಮೆಲ್ಲಾರ ಮನೆಯಲ್ಲೂ ನಾವು ಕಂಡ್ಕೊಂಡಿರ್ತೀವಿ. ಫ್ಯೂಸ್ ಅನ್ನೋದು ಈ ರೀತಿಯಾಗಿರುತ್ತೆ. ಇದು ಕಡಿಮೆ ದ್ರವಣ ಬಿಂದು ಹಾಗೂ ಕಡಿಮೆ ರೋಧವನ್ನ ಹೊಂದಿರುತ್ತೆ. ಜೊತೆಗೆ ವಿದ್ಯುತ್ ಪ್ರವಾಹದ ಸಂದರ್ಭದಲ್ಲಿ ಇದು ನಮ್ಮ ವಿದ್ಯುತ್ತನ್ನ ಅದರಲ್ಲಿರುವಂತಹ ಉಪಕರಣವನ್ನ ರಕ್ಷಿಸುತ್ತೆ. ಸೊ ಇದು ಎಲೆಕ್ಟ್ರಿಕ್ ಫ್ಯೂಸ್ ಬಗ್ಗೆ ನಾವು ತಿಳ್ಕೊಂಡಂತಹ ಮಾಹಿತಿ. ಅದೇ ರೀತಿ ಇನ್ನೊಂದು ಮಾಹಿತಿ ನಿಮ್ಗೆ ಕೊಡ್ಬೇಕು ಅಂತ ಹೇಳಿದ್ರೆ ಅದು ಇನ್ಕ್ಯಾಂಡಸೆಂಟ್ ಬಲ್ಬ್. ಏನ್ ಮೇಡಮ್ ಇನ್ಕ್ಯಾಂಡಸೆಂಟ್ ಬಲ್ಬ್ ಅಂತ ಹೇಳಿದ್ರೆ? ತಾಪದೀಪ್ತ ದೀಪಗಳು ಅಂತ ಕರಿತೀವಿ ನಾವಿದನ್ನ. ತಾಪ ದೀಪ್ತ ದೀಪಗಳು ಅಥವಾ ಸಿಂಪಲ್ ಆಗಿ ಇನ್ಕ್ಯಾಂಡಸೆಂಟ್ ಬಲ್ಬ್ ಅಂತ ಕರಿತೀವಿ. ಎರಡು ಭಾಷೆಯ ಹಿಡಿತ ಬಹಳ ಮುಖ್ಯ, ಎರಡನ್ನ ನೀವು ಕಲಿಬೇಕಾಗತ್ತೆ. ತಾಪದೀಪ್ತ ದೀಪಗಳು ಅಥವಾ ಇನ್ಕ್ಯಾಂಡಸೆಂಟ್ ಬಲ್ಬ್. ಇದು ವಿದ್ಯುತ್ ಪ್ರವಾಹದ ಉಷ್ಣೋತ್ಪನ್ನ ಪರಿಣಾಮದ ಆಧಾರದ ಮೇಲೆ ಕೆಲಸ ಮಾಡುವಂತಹ ಇನ್ನೊಂದು ಸಾಧನ. ಈ ರೀತಿಯ ದೀಪಗಳಲ್ಲಿ ಗಾಜಿನ ಬಲ್ಪಿನ ಒಳಗೆ ಉಚ್ಚ ರೋಧ ಹಾಗೂ ಉಚ್ಚ ದ್ರವಣ ಬಿಂದು ಇರುತ್ತೆ. ಇದು ಟಂಗ್ಸ್ಟನ್ ಇಂದ ಮಾಡಿದ ಒಂದು ತಂತು ಆಗಿರುತ್ತೆ. ಟಂಗ್ಸ್ಟನ್ ಅಂತ ಕರಿತೀವಿ. ಲಾಸ್ಟ್ ಟೈಮ್ ನೀವು ಈ ಒಂದು ಎಲೆಕ್ಟ್ರಿಕ್ ಬಲ್ಬ್ ಬಗ್ಗೆ ನೋಡಿದಾಗ ಅಲ್ಲಿ ಟಂಗ್ಸ್ಟನ್ ಬಗ್ಗೆ ನೋಡಿರ್ತೀರಾ. ಈ ರೀತಿಯಾಗಿ ಇರುತ್ತೆ. ಸೊ ಈ ಭಾಗವನ್ನ ನಾವು ಟಂಗ್ಸ್ಟನ್ ಅಂತ ಕರಿತೀವಿ. ಟಂಗ್ಸ್ಟನ್ ಇಂದ ಮಾಡಿದ ಒಂದು ತಂತು ಇರುತ್ತೆ. ಅದರ ಮೂಲಕ ವಿದ್ಯುತ್ ಹಾಯಿಸಿದಾಗ ಅಪಾರ ಉಷ್ಣ ಉತ್ಪತ್ತಿಯಾಗತ್ತೆ. ಈ ಉಷ್ಣದಿಂದ ತಂತುವು ಕಾದು ಬೆಳ್ಳಗಾಗಿ ಬೆಳಕನ್ನ ಉತ್ಪಾದಿಸುತ್ತೆ. So there is both heat and light energy. ಅರ್ಥ ಆಯ್ತಾ? ಸೊ ನಾವ್ ಆಗ್ಲೇ ಓದಂತಹ ಎಲೆಕ್ಟ್ರಿಕ್ ಫ್ಯೂಸ್ ಅಥವಾ ವಿದ್ಯುತ್ ಫ್ಯೂಸ್ ಅಲ್ಲಿ ಏನಿರುತ್ತೆ, ದ್ರವಣ ಬಿಂದು ಹಾಗೂ ರೋಧ ಇವೆರಡೂ ಕೂಡ ಬಹಳ ಕಡಿಮೆ ಇರುತ್ತೆ. ಆದ್ರೆ ವಿದ್ಯುತ್ ತಾಪದೀಪ್ತ ದೀಪಗಳ ಅಥವಾ ಇನ್ಕ್ಯಾಂಡಸೆಂಟ್ ಬಲ್ಬ್ಗಳ ಬಲ್ಬ್ಗಳಲ್ಲಿ ಉಚ್ಚವಾಗಿರುತ್ತೆ ರೋಧ ಹಾಗೂ ದ್ರವಣ ಬಿಂದು ಅಂಡ್ ಟಂಗ್ಸ್ಟನ್ ಇರುತ್ತೆ. ಸೊ ಈ ಬಿಂದು ಹೇಗಿರುತ್ತೆ, ಈ ಬಲ್ಬ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಅದನ್ನು ಸಹ ನಾನು ನಿಮ್ಗೆ ತೋರಿಸ್ತೀನಿ. ಈ ರೀತಿಯಾಗಿ ಇರುತ್ತೆ. ಇದನ್ನು ನಾವು ಇನ್ಕ್ಯಾಂಡಸೆಂಟ್ ಬಲ್ಬ್ ಅಂತ ಕರಿತೀವಿ. ಓಕೆ, ಸೊ ಮುಂದಿನ ಕ್ಲಾಸ್ಗಳಲ್ಲಿ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ತಿಳ್ಕೊಂತಾ ಹೋಗೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿದ್ಯಾಶಕ್ತಿಯ ವಿಜ್ಞಾನದ ಚುಟುಕಾದ ಕ್ಲಾಸ್ ಮುಗಿಸ್ತಾ ಇದ್ದೀನಿ. ಎಲ್ಲಾರ್ಗೂ ಶುಭವಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.